ಹಾಯ್ ಎಲ್ರಿಗೂ ನಮಸ್ತೆ. ಸ್ವಲ್ಪ ತಡ ಆಗಿದ್ದಕ್ಕೆ ಕ್ಷಮೆ ಇರಲಿ. ನನ್ನ ಮನೆ ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರೋದ್ರಿಂದ ವಾಯ್ಸ್ ಓವರ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅಲ್ಲದೆ ರಾತ್ರಿ ಹೊತ್ತು ಮಾಡೋಣ ಅಂದರೆ ಸ್ವಲ್ಪ ಆರೋಗ್ಯ ಕೈ ಕಟ್ಟಿತ್ತು, ಹಾಗಾಗಿ ಇಷ್ಟು ದಿನ ಲೇಟಾಯಿತು. ಸೊ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಹಂಚ್ಕೊಳ್ಳೋಕ್ಕೆ ತುಂಬ ಮಾತುಗಳಿವೆ, ಎಲ್ಲಿಂದ ಶುರು ಮಾಡಲಿ, ಎಲ್ಲಿಗೆ ನಿಲ್ಲಿಸಲಿ ಖಂಡಿತ ಗೊತ್ತಿಲ್ಲ. ಒಮ್ಮೊಮ್ಮೆ ತುಂಬ ಬೋರ್ ಆಗ್ತಾ ಇರತ್ತೆ, ಲೈಫೇ ಸಾಕು ಅನಿಸ್ಬಿಡುತ್ತೆ. ಕಾರಣ ಅಂಥದ್ದೇನಿರಲ್ಲ, ಬಟ್ ನಾವು ಅದಕ್ಕೆ ಕಾರಣ ಹುಡುಕ್ತೀವಿ. ನಮ್ಮ ವಾಸ್ತವದ ಜೀವನ ಏನಿರುತ್ತೆ ಅಥವಾ ನಮ್ಮ ರುಟೀನ್ ಏನಿರುತ್ತೆ, ಆ ಲೂಪಿಂದ ನಾವು ಹೊರಗಡೆ ಹಾರೋಕ್ಕೆ ಯಾವಾಗಲೂ ಕಾಯ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್, 9 to 5 ಕೆಲಸ ಮಾಡುವಂಥ ಹೆಣ್ಮಕ್ಳು ಒಂದಿನ ಆರಾಮಾಗಿ ಮನೇಲೇ ಮಲ್ಕೊಂಬಿಡೋಣ, ಏನೂ ಕೆಲಸ ಮಾಡಿದೆ ಅಂತ ಅನ್ನಿಸ್ಬೋದು. ಅಥವಾ 9 to 5 job ಮಾಡ್ತಿರೋ ಗಂಡು ಮಕ್ಕಳಿಗೆ ಒಂದಿನ ಫ್ಯಾಮಿಲಿ ಜೊತೆ ಕಳೆದ್ಬಿಡೋಣ ಅಂತ ಅನ್ನಿಸ್ಬೋದು. ಇನ್ನು house wife ಆಗಿ ಇಡೀ ದಿನ ಮನೇಲಿ ಕೆಲಸ ಮಾಡೋರಿಗೆ ಒಂದಿನ ಹೊರಗಡೆ ಸುತ್ತಾಡ್ಕೊಂಬರೋಣ ಅಂತ ಅನ್ನಿಸ್ಬೋದು. ತೋಟದಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡೋ ಗಂಡು ಮಕ್ಕಳಿಗೆ ಒಂದಿನ ಟಿಪ್ ಟಾಪಾಗಿ ರೆಡಿಯಾಗಿ ಪೇಟೆ ಸುತ್ತಕೊಂಡು ನನಗೋಸ್ಕರ ಏನಾದರೂ ಒಂದು ದಿನಾನ ಕಳೀಬೇಕು ಅಂತ ಅನ್ನಿಸ್ಬೋದು. ಹೀಗೆ ಒಂದು ಬದಲಾವಣೆನ ಬಯಸ್ತಾ ಇರ್ತೀವಿ ಯಾವಾಗಲೂ ನಾವು. ಸೊ ನಿಮ್ಗೆ ಯಾವತ್ತಾದರೂ ಹಿಂಗೆ ಅನಿಸಿತ್ತಾ? ಬೋರ್ ಅನಿಸಿದ್ಯಾ? ಏನು ಮಾಡ್ತಿದ್ರಿ ನೀವೆಲ್ಲ? ನನಗಂತೂ ಪದೇ ಪದೇ ಹಿಂಗೆ ಅನ್ನಿಸ್ತಾ ಇರತ್ತೆ. ಸೊ ನಾನು ಆವಾಗ ಕೆಲವೊಂದು ಕೆಲಸನ ಮಾಡ್ತೀನಿ. ಮೊನ್ನೆ ಹಿಂಗೆ ಅನ್ನಿಸ್ದಾಗ ತಡ ಮಾಡಿಲ್ಲ, ಸುಮ್ಮನೆ ಎದ್ದು ಹೊರಟ್ಬಿಟ್ಟೆ. ನನ್ನ ಫ್ರೆಂಡ್ಗೆ ಹೇಳಿದೆ ಹೋಗೋಣ ಎಲ್ಲಾದರೂ ಹೊರಗಡೆ ಅಂತ. ಹಾಗೆ ಒಂದಿನ ಇಡೀ ಸುತ್ಕೊಂಡು ಬಂದೆ. ಆ ಇಡೀ ದಿನ ಹೆಂಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಮೊದಲೇ ಮಾತಾಡ್ಕೊಂಡು ಹಾಗೆ ಒಂದು 11 ಗಂಟೆ ಹೀಗೆ ಮನೆ ಬಿಟ್ವಿ. ನನಗೆ ಮಾಮೂಲಿ ಆಟೋದಲ್ಲಿ ಹೋಗೋದು ಅಂದರೆ ತುಂಬ ಇಷ್ಟ. ಸೊ ಓಲಾ ಬುಕ್ ಮಾಡಿಕೊಂಡು ಆಟೋಕ್ಕೆ ಹೋದೆ ನಾನು. ಮೊದಲು ನಾವು ಸಪ್ನಾ ಬುಕ್ ಸ್ಟಾಲ್ಗೆ ಹೋದ್ವಿ. ಅಲ್ಲಿ ಒಂದಿಷ್ಟು ಪುಸ್ತಕಗಳನ್ನು ಮತ್ತು ನನಗೆ ಕ್ರಾಫ್ಟ್ ಐಟಮ್ಸ್ನ ತಗೊಂಡೆ ನಾನು. ಪುಸ್ತಕಗಳು ನನ್ನ ಮಗಂಗೋಸ್ಕರ ತಗೊಂಡಿತ್ತು. ಅವನ ಹತ್ರ ಯಾವ್ಯಾವ ಪುಸ್ತಕಗಳಿವೆ, ಅವನು ಹೆಂಗೆ ಓದ್ತಾನೆ ಅನ್ನೋದನ್ನು ಇನ್ನೊಂದು ವೀಡಿಯೋದಲ್ಲಿ ನಿಮಗೋಸ್ಕರ ನಾನು ತೋರಿಸ್ತೀನಿ. ನನ್ನ ಫ್ರೆಂಡ್ ಕೂಡ ಒಂದಿಷ್ಟು ಪುಸ್ತಕಗಳನ್ನು ತಗೊಂಡ್ಳು. ಹಾಗೆ ಅಲ್ಲಿಂದ ಮುಂದೆ ನಾವು malleshwaram ಹೋದ್ವಿ. Malleshwaram 8th ಕ್ರಾಸ್ಗೆ ಹೋದ್ವಿ. ಅಲ್ಲಿ ಒಂದಿಷ್ಟು ಸಣ್ಣ ಪುಟ್ಟ ಶಾಪಿಂಗ್ ಮಾಡಿದ್ವಿ.
ಬಿಸಿಲು ಬೇರೆ, ನಮಗೆ 2:30 ಆಗಿಬಿಟ್ಟಿತ್ತು, ತುಂಬ ಹಸಿವಾಗಿತ್ತು. ಅಲ್ಲಿಂದ ಟೆಂಪಲ್ ಮೀಲ್ಸ್ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿ ಹೋಗಿ ಊಟ ಮಾಡಿದ್ವಿ. ನನಗಂತೂ ನಾನು ಮಾಡಿರೋ ಅಡುಗೆ ತಿಂದು ತಿಂದು ಸಖತ್ ಬೋರಾಗಿತ್ತು. ನಾನು ಖುಷಿಯಿಂದ ಹೊಟ್ಟೆ ತುಂಬ ಊಟ ಮಾಡಿದೆ. ಎಲ್ಲ ಸಾಂಪ್ರದಾಯಿಕ ಶೈಲಿಯ ಅಡುಗೆಗಳನ್ನೇ ಬಡಿಸಿದ್ರು. ಏನಂದರೆ ಇಲ್ಲಿ ಬಡಿಸ್ತಾರೆ. ಮತ್ತು ನನಗಂತೂ ಮದುವೆ ಮನೆಗೆ ಹೋಗಿ ಊಟ ಮಾಡಿದ್ನೇನೋ ಅಂತಂದರೆ ಊರ ಕಡೆ ಮದುವೆ ಮನೇಲಿ ಊಟ ಮಾಡಿದ್ನೇನೋ ಅಂತ ಅನಿಸಿತ್ತು ನನಗೆ. ಅಷ್ಟು ಚೆನ್ನಾಗಿ ಕೇಳಿ ಕೇಳಿ ಬಡಿಸೋರು. ತಲೆಯಲ್ಲಿ ಮುಂದಿನ ಪ್ಲ್ಯಾನ್ ಏನೂ ಇರಲಿಲ್ಲ. ಹಾಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಮಂತ್ರಿ ಮಾಲ್ಗೆ ಹೋದ್ವಿ. ಅಲ್ಲಿ ಒಂದು ಮೂವಿ ನೋಡಿದ್ವಿ. ಮೂವಿ ಮುಗಿಯೋಷ್ಟೊತ್ತಿಗೆ ಸಂಜೆ ಆಗಿತ್ತು. ಹಾಗೆ ಒಂದು ರೌಂಡ್ ಮಾಲೆಲ್ಲ ಸುತ್ತಿದ್ವಿ. ಏನೂ ತೊಗೊಂಡಿಲ್ಲ, ಬಟ್ ಹಾಗೆ ನೋಡಿದ್ವಿ ಎಲ್ಲನೂ. ಸೊ ಅಲ್ಲಿಂದ ಏನೂ ಪ್ಲ್ಯಾನ್ ತಲೆಯಲ್ಲಿರಲಿಲ್ಲ. ಬಟ್ ನನಗೆ ಏನಾದರೂ ಚಾಟ್ಸ್ ತಿನ್ನಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ನನ್ನ ಫೇವ್ರೆಟ್ ಚಾಟ್ ಸೆಂಟರ್ ಯಾವುದು ಅಂದರೆ ಸಾಗರ್ ಅಂತ navarang ಹತ್ರ ಇದೆ. ಸೊ ಅಲ್ಲಿ ಹೋದ್ವಿ. ಅಲ್ಲಿ ಹೋದಾಗ ನಾನು ಯಾವಾಗಲೂ ತೊಗೊಳ್ಳೋದು, ನನಗಿಷ್ಟ ಆಗೋದು ಪಾವ್ ಭಾಜಿ. ಸೊ ಅಲ್ಲಿ ಅದನ್ನು ತೊಗೊಂಡ್ವಿ. ಆಮೇಲೆ ಅಲ್ಲಿ ಸ್ಪೆಷಲ್ ಒಂದು ಮ್ಯಾಂಗೋ ಮಿಲ್ಕ್ ಶೇಕ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದಿನ ಇಡೀ ನಾನು ತುಂಬ ಎಂಜಾಯ್ ಮಾಡಿದೆ. ಆದರೆ ಆಗಾಗ ಮನೆ ನೆನಪು ಬರ್ತಾಯಿತ್ತು, ಅಂದರೆ ಮಗ ಏನು ಮಾಡ್ತಿದ್ದಾನೋ, ಊಟ ಮಾಡಿದ್ನೋ ಇಲ್ವೋ ಅಂತ. ಬಟ್ ನನ್ನ ಹಸ್ಬೆಂಡು ಒಳ್ಳೆಯ ರೀತೀಲಿ ಮ್ಯಾನೇಜ್ ಮಾಡಿದರು, ಅಡುಗೆ ಕೂಡ ಮಾಡಿದರು, ಊಟ ಮಾಡಿಸಿದ್ರು ಅವನಿಗೆ. ಸೊ ಮನೆಗೆ ಹೋದ್ಮೇಲೆ ನೆಮ್ಮದಿಯಿಂದ ನಿದ್ದೆ ಮಾಡಿದೆ. ಹೀಗಿತ್ತು ನನ್ನ me time day out. So ನೀವೆಲ್ಲ ಬೋರಾದಾಗ ಏನು ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಮಾಡಿ. ಮುಂದಿನ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.